ನಲವತ್ತೈದು ನಿಮಿಷ ಓದಬೇಕು, ಐದು ನಿಮಿಷ ಅದನ್ನ ಕಲ್ಪನೆ ಮಾಡ್ಕೊಳ್ಬೇಕು. ಐದು ನಿಮಿಷ ಕಲ್ಪನೆ ಮಾಡ್ಕೊಂಡಿದ್ದನ್ನ ಹತ್ತು ನಿಮಿಷದಲ್ಲಿ ಒಂದು ಪಟ್ಟಿ ಮಾಡಿ ಸರ್ ಬರೆದು ತೆಗಿಬೇಕು.
ಎಸ್, ನಾವು ಓದಿದ್ದನ್ನು ಬರೆದಾಗ ಮಾತ್ರ ನಾವು ಅರ್ಧ ಯಶಸ್ಸು ಕಂಡಂಗೆ.
ಹಾ, ಅರ್ಧ ಯಶಸ್ಸನ್ನು ಕಂಡಂಗೆ. ಯಾಕೆ ಅಂದ್ರೆ ಸರ, ಒಂದೇ ವಿಷಯವನ್ನು ಓದ್ತಾ ಇರ್ಬೇಕಾದ್ರೆ ನಾವು ಮೂರು ಸಾರಿ ರಿವಿಷನ್ ಮಾಡ್ತಾ ಇದ್ದೀವಿ.
ಎಸ್ ಸರ್,
ಒಂದು ಓದಿಟ್ಟೆ ಅನ್ಕೊಳ್ರಿ ಸರ್, ನಾಲ್ಕೂವರೆಯಿಂದ ಐದೂವರೆ ಗಂಟೆ ನಿಮ್ಮ ಸಬ್ಜೆಕ್ಟ್ ಯಾವ್ದು ಇರಬೇಕು ಅಂತೇಳಿ ಬಂದಂತ ಸಂದರ್ಭದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತವರಿಗೆ ಭಾರತದ ಸಂವಿಧಾನ ಬಹಳಷ್ಟು ಈಸಿ ಆಗಿರುವಂತಹ ಸಬ್ಜೆಕ್ಟ್ ಆಗಿರುತ್ತಾ ಸರ್.
ಎಸ್, ಹೌದು ಸರ್.
ಮತ್ತ ಈ ಭಾರತ ಸಂವಿಧಾನ ಅನ್ನುವಂಥ ವಿಷಯ ಬಹಳಷ್ಟು ಕಡಿಮೆ ಆಗಿರುವಂತಹ ಕಾರಣಕ್ಕಾಗಿ ಸರ್ ಒಂದು ಗಂಟೆ ಓದ್ಬೋದು.
Yes sir,
ಹಾಗಾದ್ರೆ ಭಾರತ ಸಂವಿಧಾನ ಅನ್ನುವಂಥ ವಿಷಯ ಬಂದಾಗ ಸರ್ ಎಲ್ಲಿಂದ ನಾವು ಆರಂಭ ಮಾಡಬೇಕು? ಕೊನೆಯ ಚಾಪ್ಟರ್ದಿಂದ ಆರಂಭ ಮಾಡಬೇಕು, ಮೊದಲನೇ ಚಾಪ್ಟರ್ದಿಂದ ಆರಂಭ ಮಾಡಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸರ್ ಹಿನ್ನೆಲೆಯಿಂದ ಓದ್ಬೇಕು.
yes sir, ಹಿನ್ನೆಲೆ ಬೇಕು.
ಯಾವಾಗ ಫೌಂಡೇಶನ್ ಗಟ್ಟಿಯಾಗಿರುತ್ತೆ ಒಂದು ಬಿಲ್ಡಿಂಗ್ದು, ಅದು ಸದೃಢವಾಗಿರುವಂತಹ ಸ್ಥಾನವನ್ನು ಹೊಂದಿರುತ್ತೆ ಸರ್.
ಇವಾಗ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾವು ತೇರ್ಗಡೆ ಆಗಬೇಕು ಅಥವಾ ಒಳ್ಳೆಯ ಅಂಕಗಳು ನಾವು ಬರಬೇಕು ಅಥವಾ ಯಶಸ್ಸು ಕಾಣಬೇಕಂದ್ರೆ, ಈಗ ಉದಾಹರಣೆ ಭಾರತದ ಸಂವಿಧಾನ. ಈ ಭಾರತ ಸಂವಿಧಾನ ಅಂತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಯ ಪುಸ್ತಕ ಓದುವ ಮೊದಲು ಸರ್ಕಾರದ ಈ ಐದನೇ ಕ್ಲಾಸ್ ಪುಸ್ತಕ ಅಥವಾ ಆರನೇ ಕ್ಲಾಸ್ ಪುಸ್ತಕ, ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿ ನಾವು ಬೇಸಿಕ್ ಪುಸ್ತಕ ಓದಿದ್ರೆ ಈ ಒಂದು ವಿಷಯ ಬಹಳ ಸರಳ ಆಗ್ಬೋದು.
Yes sir, yes sir, ಅರ್ಥ ಆಗುತ್ತೆ ಸರ್. ಐದನೇ ತರಗತಿ, ಆರನೇ ತರಗತಿ ಎಲ್ಲ ಕಡೆ ಸಂವಿಧಾನವನ್ನು ಕೊಟ್ಟಿದ್ದಾನೆ, ಬಹಳಷ್ಟು ಶಾರ್ಟ್ ಆಗಿ ಕೊಟ್ಟಿದ್ದಾನೆ ಸರ್.
ಎಸ್ ಸರ್,
ಏನು ಕೊಟ್ಟಿದ್ದಾನೆ ಅಂದ್ರೆ ಮೂಲಭೂತ ಹಕ್ಕು ಕೊಟ್ಟಿರ್ತಾನೆ, ಮೂಲಭೂತ ಕರ್ತವ್ಯ ಕೊಟ್ಟಿರ್ತಾನೆ, ಕೇಂದ್ರ ಸರ್ಕಾರ ಕೊಟ್ಟಿರ್ತಾನೆ, ರಾಜ್ಯ ಸರ್ಕಾರ ಕೊಟ್ಟಿರ್ತಾನೆ, ಪಂಚಾಯತ್ ರಾಜ್ ವ್ಯವಸ್ಥೆ ಕೊಟ್ಟಿರ್ತಾನೆ.
ಕರ್ತ ರಾಜ್ಯ ಸರ್.
ಇದರ ಹೊರತಾಗಿ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸುವಂತವ್ರು ಜ್ಞಾನವನ್ನು ಪಡೆದುಕೊಳ್ಬೇಕು ಸರ್.
ಹೌದು ಸರ್, ಹೌದು,
ಆ ಜ್ಞಾನವನ್ನು ಪಡೆದುಕೊಳ್ಬೇಕಾಗಿತ್ತಂದ್ರೆ ಕೆಲವೊಂದು ಆಥರ್ ಬುಕ್ಸ್ ಅನ್ನು ಸಹಿತ ಓದಬೇಕಾಗ್ತದೆ.
ಓದ್ಬೇಕು sir.
ಆ ಆಥರ್ ಬುಕ್ಸ್ ಅನ್ನು ಸಹಿತ ಸರ್ ಇವತ್ತು ನಾವು ಸ್ಪರ್ಧಾರ್ಥಿಗಳಿಗೆ ಹೇಳ್ಬಿಡೋಣ. ಹಾಗಾದ್ರೆ ನಾಲ್ಕೂವರೆಯಿಂದ ಐದೂವರೆ ಗಂಟೆ ಭಾರತ ಸಂವಿಧಾನವನ್ನು ಓದ್ಕೊಂಡಿವಿ ಅನ್ಕೊಳ್ರಿ ಸರ್.
Yes sir,
ಈ ನಾಲ್ಕೂವರೆಯಿಂದ ಐದೂವರೆ ಗಂಟೆ ಸಂಪೂರ್ಣವಾಗಿ ಒಂದು ಗಂಟೆ ಓದಬಾರ್ದು ಸರ್. ಅವರು ಏನ್ ಮಾಡ್ಬೇಕಂದ್ರೆ ಸರ, ನಾಲ್ಕೂವರೆಯಿಂದ ಸುಮಾರು ಐದೂವರೆ ಗಂಟೆ ಆಗೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಭಾರತ ಸಂವಿಧಾನವನ್ನ ಸರ್ ಓದಿ ಮುಗಿಸಬೇಕು.
yes sir.
ಇನ್ನು ಉಳಿದಿರುವಂತಹ ಹತ್ತು ನಿಮಿಷ ಏನ್ ಮಾಡ್ಕೋಬೇಕು ಅಂತ ಹೇಳಿ ಬಂದಾಗ ಕಣ್ ಮುಚ್ಕೊಳ್ಬೇಕು ಸರ್. ನಾನು ಭಾರತ ಸಂವಿಧಾನದ ಮೇಲೆ ಒಂದನೇ ಚಾಪ್ಟರ್ ಅನ್ನು ಓದಿನಿ, ಆರಂಭದಿಂದ ಇಲ್ಲಿವರೆಗೆ ಓದಿದ್ದೆ, ಏನೇನು ಪ್ರಮುಖವಾಗಿರುವಂತಹ ಅಂಶಗಳು ಬಂದು
ಅಂದರೆ ಯಾವುದೇ ವಿಷಯವನ್ನು ಓದಿದಾಗ ಒಂದು ಪ್ರಮುಖವಾದಂಥ ವಿಷಯಗಳನ್ನ ಪಟ್ಟಿಯನ್ನು ಮಾಡ್ಕೊಳ್ಳುವಂಥದ್ದು ಮತ್ತು ಎಸ್ ನೆನಪಿಸಿಕೊಳ್ಳುವಂಥದ್ದು
ಸರ್ ಪಟ್ಟಿಗಳನ್ನು ಮಾಡ್ಕೊಳ್ಬೇಕು ಸರ್. ಮೊದಲು ಪಟ್ಟಿಯನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಓ, ಇವಾಗ ಮೂಲಭೂತ ಹಕ್ಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಮೂರನೇ ಭಾಗದಲ್ಲಿ ಬರ್ತದೆ, ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು ಎಲ್ಲಿಂದ ಅವುಗಳನ್ನ ಪಡ್ಕೊಂಡಿವಿ, ಹಿಂಗೆ ಪ್ರಶ್ನೆಗಳನ್ನ ಅರೈಸ್ ಮಾಡ್ಕೋಬೇಕು, ಜಸ್ಟ್ ಕಲ್ಪನೆ ಮಾಡ್ಕೊಳ್ಬೇಕು ಸರ್.
ಬರ್ತದೆ. ಹೌದು, ಎಸ್ ಎಸ್,
ಕಲ್ಪನೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಂತರ ಒಂದು ರಫ್ ಪೇಪರ್ದಲ್ಲಿ ಬರೆದಿಡಬೇಕು ಸರ್. ಬರೆದಿಟ್ಟು ಸರ ನಂತರ ಮರುದಿನವೂ ಕೂಡ ಮುಂಜಾನೆ ಇದೇ ಸಬ್ಜೆಕ್ಟ್ ಅನ್ನು ಆರಂಭ ಮಾಡ್ತಾ ಇದ್ದೀವಿ ಅಂದಾಗ ಸರ್ ಏನ್ ಮಾಡ್ಬೇಕಂದ್ರೆ ಭಾರತ ಸಂವಿಧಾನದ ನಿನ್ನೆ ದಿನ ನಾನು ಏನು ಓದಿದ್ಯಲ್ಲ, ನಿನ್ನೆ ದಿನ ಓದಿದ್ದನ್ನ ಒಂದು ಐದು ನಿಮಿಷ ರಿವೈಸ್ ಮಾಡ್ಕೊಳ್ಬೇಕು ಸರ್.
ಸಂವಿಧಾನ ನಿನ್ನೆದೆ
ರಿವೈಸ್ ಮಾಡ್ಕೊಂಡಿದ್ವಿ ಅಂದ್ರೆ ನಾವು ಸತ್ರು ಕೂಡ ಸಬ್ಜೆಕ್ಟ್ ಅನ್ನುವಂಥದ್ದು ಮರೆಯೋದಿಲ್ಲ.
ಇದು ಮಾಡಿಕೊಂಡು ಆ ವಿಷಯ ಮರೆಯೋದಿಲ್ಲ. ಯಾಕಂದ್ರೆ ನೆನಪು ನೆನಪು ಭಾಳಷ್ಟು ಸ್ಮೃತಿಯೊಳಗೆ ಉಳಿತದೆ ಅಂತಕ್ಕಂಥ, ಅಂದರೆ ನೆನಪು ನೆನಪಿಸಿಕೊಳ್ಳು.
ಯಾಕೆ ಸರ್ ಅಂದ್ರೆ ಎಸ್ ಸರ್, ರಿವಿಷನ್ ಅನ್ನುವಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಲೇ.
ಎಸ್, ಬೇಕು.
ಅದಕ್ಕಾಗಿ ಸರ್ ಐದೂವರೆ ಗಂಟೆವರೆಗೆ ಓದಿದ್ರು. ಐದೂವರೆ ಗಂಟೆ ಆದ್ಮೇಲೆ ಸರ್ ಐದೂವರೆ ಗಂಟೆಯಿಂದ ಆರೂವರೆ ಗಂಟೆವರೆಗೆ, ಸುಮಾರು ಐದೂವರೆ ಗಂಟೆಯಿಂದ ಆರೂವರೆ ಗಂಟೆವರೆಗೆ ಸರ್ ಇನ್ನೊಂದು ಟೈಮ್ ಟೇಬಲ್ ಅನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಹಾಗಾದ್ರೆ ಐದೂವರೆಯಿಂದ ಆರೂವರೆ ಗಂಟೆವರೆಗೆ ಯಾವ ಸಬ್ಜೆಕ್ಟ್ ಅನ್ನು ಓದಬೇಕಂದ್ರೆ ಇನ್ನೊಂದು ಶಾರ್ಟ್ ಸಬ್ಜೆಕ್ಟ್. ಮತ್ತೆ ಇನ್ನೊಂದು ಸರ್ ಏನು ಇಂಪಾರ್ಟೆಂಟ್ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸರ್ ಮೇಜರ್ ಸಬ್ಜೆಕ್ಟ್ಗಳನ್ನ ಮುಗಿಸ್ಕೊಳ್ಬೇಕು ನಾವು.
ಹೌದು ಸರ್,
ಮೇಜರ್ ಸಬ್ಜೆಕ್ಟ್ಗಳನ್ನ ಮುಗಿಸ್ಕೊಳ್ಬೇಕು, ಆಮೇಲೆ ಉಳಿದಿರುವಂತಹ ಸಬ್ಜೆಕ್ಟ್ಗಳಿಗೆ ನಮ್ಮ ಗಮನವನ್ನು ಕೊಡಬೇಕು.
ಹೌದು ಸರ್,
ಮೇಜರ್ ಸಬ್ಜೆಕ್ಟ್ಗಳನ್ನ ಮುಗಿಸಿಕೊಳ್ಳದೆ ಬೇರೆ ಬೇರೆ ಸ್ಮಾಲ್ ಆಗಿರುವಂತಹ ಸಬ್ಜೆಕ್ಟ್ಗಳನ್ನ ಓದ್ತಾ ಹೋದ್ರಿ ಅಂತಂತ ಸಂದರ್ಭದಲ್ಲಿ ಮೇಜರ್ ಸಬ್ಜೆಕ್ಟಿನ ಮೇಲೆ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಜವಾಗಿಯೂ ಕೂಡ ಹೊಡೆತವನ್ನು ತಿಂದೇ ತಿಂತೀವಿ ಸರ್.
ನಿಜ ಸರ್.
ಹಾಗಾದ್ರೆ ಐದೂವರೆಯಿಂದ ಆರೂವರೆ ಗಂಟೆವರೆಗೆ ಯಾವುದೇ ಒಂದು ವಿಷಯವನ್ನು ಹಾಕಿಕೊಂಡಿದ್ದಾರೆ ಅನ್ಕೊಳ್ಳಿ ಸರ್, ಇತಿಹಾಸವನ್ನ. ಸರ್ ಇತಿಹಾಸವನ್ನು ಓದ್ತಾ ಇರಬೇಕಾಗಿರುವಂತಹ ಸಂದರ್ಭದಲ್ಲಿ ನೀವು ಐದೂವರೆಯಿಂದ ಆರೂವರೆ ಏನ್ ಹಾಕೊಂಡಿರಲ್ಲ ಸರ್, ಇದನ್ನ ಐದೂವರೆಯಿಂದ ಏಳುವರೆ ಆದ್ರೂ ಕೂಡ ಹಾಕೋಬಹುದು.
ಹೌದು ಸರ್,
ಯಾಕೆ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸರ್ ಐದೂವರೆಯಿಂದ ಏಳುವರೆ ಯಾಕೆ ಹಾಕೋಬೇಕು ಅಂತ ಹೇಳಿ ಬಂದಾಗ ಸರ್ ಇತಿಹಾಸ ಅನ್ನುವಂಥದ್ದು ದೊಡ್ಡ ಸಬ್ಜೆಕ್ಟ್.
ದೊಡ್ಡ ಸಬ್ಜೆಕ್ಟ್.
ಇತಿಹಾಸ ಅನ್ನುವಂಥದ್ದು ದೊಡ್ಡ ಸಬ್ಜೆಕ್ಟ್ ಆಗಿರುವಂತಹ ಕಾರಣಕ್ಕಾಗಿ ಎರಡು ಗಂಟೆ ಟೈಮ್ ಅನ್ನು ಕೊಡಬೇಕು ಸರ್. ಏಳುವರೆ ಗಂಟೆ ಏಳುವರೆ ಗಂಟೆವರೆಗೆ ಓದಿದಾರ. ಇನ್ನು ಏಳುವರೆ ಗಂಟೆಯಿಂದ ಎಂಟೂವರೆ ಗಂಟೆವರೆಗೆ ಸರ್ ಅವರು ಸ್ನಾನ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಎಲ್ಲಾ ಚಟುವಟಿಕೆಗಳನ್ನ.
ಈ ಈ ದೆಸೆಯಲ್ಲಿ ನಿಜವಾದ ಸ್ನೇಹಿತರಂದ್ರೆ ಪುಸ್ತಕಗಳನ್ನೇ ನಿಜವಾದ ಸ್ನೇಹಿತರಂತ ಮಾಡ್ಕೊಂಡ್ರೆ ಇನ್ನೂ ಕೂಡ ಉತ್ತಮ ಆಗ್ತಾರೆ ಅಂತ.
ಸರ್ ನಿಜ ಸರ್, ನಿಜವಾಗಿ ನಮಗೆ ಏನಾದ್ರೂ ಸ್ನೇಹಿತರು ಇದ್ದಾರೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸುವಂತವ್ರಿಗೆ ಪುಸ್ತಕಗಳು, ಇಲ್ಲ ಅಂದ್ರೆ ಸರ್ ಅವನಷ್ಟೇ ಸಮವಯಸ್ಕನಾಗಿರುವಂತಹ ಇನ್ನೊಬ್ಬ ಸ್ಪರ್ಧಾರ್ಥಿ ಅದೇ ಡಿಪಾರ್ಟ್ಮೆಂಟ್ಗೆ ತಯಾರಿಯನ್ನ ನಡೆಸ್ತಾ ಇರಬೇಕು.
ಪುಸ್ತಕಗಳೇ ನಿಜವಾದ ಸ್ನೇಹಿತರು ನಡೆಸ್ತಿರ್ಬೇಕು.
ಉದಾಹರಣೆಗೆ ನೀನು ಪೊಲೀಸ್ ಕಾನ್ಸ್ಟೇಬಲ್ ಆಗಾವಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ನ ಜೊತೆಗೆ ಚರ್ಚೆ ಮಾಡ್ಕೋಬೇಕು ವಿಷಯಗಳನ್ನ. ಇವಾಗ ಕೆ ಎಸ್ ಆಗಾವಿದ್ರೆ ಕೆ ಎಸ್ ಆಕಾಂಕ್ಷೆ ಕೆ ಎಸ್ ಗೆ ಓದುವಂತಹ ಸ್ಪರ್ಧಾರ್ಥಿಯ ಜೊತೆಗೇನೆ ಚರ್ಚೆ ಮಾಡ್ತಾ ಹೋಗ್ಬೇಕು ಸರ್. ಅದು ಟೈಮ್ ಟೇಬಲ್ ಇಂಪಾರ್ಟೆಂಟ್ ಆಗ್ತದೆ ಸರ್. ಹಾಗಾದ್ರೆ ಸರ್ ನಾವು ಏಳುವರೆಯಿಂದ ಎಂಟೂವರೆ ಗಂಟೆಯನ್ನು ಬಿಟ್ಟು ಇಟ್ಕೊಂಡಿವಿ. ಹಾಗಾದ್ರೆ ಸರ್ ಎಂಟೂವರೆ ಗಂಟೆಯಿಂದ ಸರ್ ಉಳಿದಿರುವಂತಹ ಒಂಬತ್ತುವರೆ ಗಂಟೆ ಏನ್ ಮಾಡ್ಕೋಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಇನ್ನೊಂದು ಸಬ್ಜೆಕ್ಟ್ ಅನ್ನು ಹಾಕೋಬೇಕು ಸರ್. ಸರ್ ಯಾವ ಸಬ್ಜೆಕ್ಟ್ ಅನ್ನು ಹಾಕೋಬೇಕು ಅಂತ ಹೇಳಿ ಬಂದಾಗ ಎಂಟೂವರೆಯಿಂದ ಒಂಬತ್ತುವರೆ ಗಂಟೆ ಸರ್ ಪ್ರತಿ ಪ್ರಚಲಿತ ಘಟನೆಗಳನ್ನು ಓದ್ಕೊಳ್ಬೇಕು ಸರ್. ಪ್ರಚಲಿತ ಘಟನೆಗಳನ್ನು ಸರ್ ಪ್ರಚಲಿತ ಘಟನೆಗಳನ್ನ ಸರ್ ಕೆಲವೊಂದು ಮ್ಯಾಗಝಿನ್ಗಳು ಇದಾವೆ, ಸ್ಪರ್ಧಾ ವಿಜೇತ ಆಗಿರ್ಬೋದು ಸರ್, ಸ್ಪರ್ಧಾ ಅರಿವು ಆಗಿರ್ಬೋದು.
ಎಸ್ ಸರ್, ಹೌದು ಸರ್.
ಇತ್ತೀಚಿನ ದಿನಗಳಲ್ಲಿ ಇವು ಬಹಳಷ್ಟು ಸದ್ದು ಮಾಡಿರುವಂತಹ ಮ್ಯಾಗಝಿನ್ಗಳು. ಈ ಮ್ಯಾಗಝಿನ್ಗಳಲ್ಲಿ ಬಂದಿರುವಂತಹ ವಿಷಯಗಳನ್ನ ಚರ್ಚೆ ಮಾಡ್ಬೇಕು ಸರ್. ಒಂದು ತಾಸು ಸಾಕು ಸರ್ ಇದಕ್ಕೆ.
ಮತ್ತು ಅದರ ಜೊತೆಗೆ
ಒಂದೊಂದು ದಿನ ನಮ್ಮ ಸ್ಪರ್ಧಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಸರ್, ಒಂದು ದಿನ ಓದ್ಲಿಕ್ಕೆ ಕುತ್ಕೊಂಡು ಅಂದ್ರೆ ಮ್ಯಾಗಝಿನ್ ಪೂರ್ಣವಾಗಿ ಓದ್ಕೊಳ್ತಾರೆ.
ಹೌದು ಸರ್, ಅದು ಒಂದು ತಪ್ಪು ಕಲ್ಪನೆ.
ನಾವು ಮಾಡುವಂತ ತಪ್ಪದು ಸರ್. ನೆಕ್ಸ್ಟ್ ಇವತ್ತು ಎಷ್ಟು ಒಂದು ಗಂಟೆ ಭಾರತ ಸಂವಿಧಾನ ಓದಿದ್ಯಾ, ಇವತ್ತು ಎಷ್ಟಾಗಿದೆ, ನಾಳೆ ಅದರ ದಿನ ಕಂಟಿನ್ಯೂ ಮಾಡಬೇಕು.
ಎಸ್ ಸರ್,
ಕೆಲವೊಬ್ರು ಸ್ಪರ್ಧಾರ್ಥಿಗಳು ಸರ್ ಬಹಳಷ್ಟು ಕಾಮೆಂಟ್ ಅನ್ನ ನೋಡಿದ್ದೆ ನಾನು ಸರ್, ಆ ಒಂದು ಟೈಮ್ ಟೇಬಲ್ ಅನ್ನು ಹಾಕಿ ಕೊಡ್ರಿ ಅಂತ ಹೇಳಿ ಕೂಡ ಹೇಳ್ತಾ ಇದ್ರು ಸರ್. ಏನ್ ಮಾಡ್ತಾರೆ ಅಂದ್ರೆ ಒಂದು ದಿನ ಭಾರತ ಸಂವಿಧಾನ ಓದೋದು, ಇನ್ನೊಂದು ದಿನ ಇತಿಹಾಸವನ್ನು ಓದೋದು, ಇನ್ನೊಂದು ನಾಲ್ಕೈದು ದಿನ ಜಿಯೋಗ್ರಫಿ ಓದೋದು. ಹಿಂಗೆ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ಸಬ್ಜೆಕ್ಟ್ಗಳನ್ನ ಓದ್ತಾ ಹೋಗ್ತಾರೆ. ನೆಕ್ಸ್ಟ್ ಯಾವ ಸಬ್ಜೆಕ್ಟ್ ಓದಿನ ಅದೇ ಗೊತ್ತಿರೋದಿಲ್ಲ ಸರ್.
ಹೌದು ಸರ್.
ಯಾಕೆಂದ್ರೆ ಸಬ್ಜೆಕ್ಟ್ಗಳನ್ನ ಮರಿತೀವಿ ಸರ್.
ಯಾಕಂದರೆ ಇನ್ನು ಒಂದು ವಾರ ಪರೀಕ್ಷೆ ಐತಂದಾಗ ಈ ಸಾಮಾನ್ಯವಾಗಿ ಒಂದು ಸ್ಪರ್ಧಾ ವಿಜೇತನೋ ಅಥವಾ ಸ್ಪರ್ಧಾ ಸ್ಫೂರ್ತಿನೋ ನಿರಂತರವಾಗಿ
ಹಾ ಸರ್ ನಿರಂತರವಾಗಿ ಸರ್ ಮಿನಿಮಮ್ ಒಬ್ಬ ಸ್ಪರ್ಧಾರ್ಥಿ ಇದ್ದಾನಂದ್ರೆ ಒಂದು ಗಂಟೆಯಲ್ಲಿ ಸರ್ ಹತ್ತು ಪೇಜ್ ತಿರುಗಬಹುದು.
ಹಾಂ ಮಾಡ್ಬೋದು.
ಹತ್ತು ಪೇಜ್ ತಿರುವಿದ ಅನ್ಕೊಡಿ ಸರ್, ಮ್ಯಾಗ್ಝಿನ್ ಇರೋದೇ ಮ್ಯಾಕ್ಸಿಮಮ್ ಎಷ್ಟು ಅಂದ್ರೆ ಒಂದೂರ ಹನ್ನೆರಡು ಪೇಜ್ ಅಥವಾ ತೊಂಬತ್ತು ತೊಂಬತ್ತೆಂಟು ಪೇಜ್ ಇರ್ತದೆ.
ಎಸ್,
ಹಾಗಾದ್ರೆ ದಿನಕ್ಕೆ ಹತ್ತು ಪೇಜ್ ಓದ್ಯಾನ ಅಂದ್ರೆ ಹತ್ತು ದಿನಕ್ಕೆ ಒಂದು ಮ್ಯಾಗ್ಝಿನ್ ಕ್ಲೋಸ್ ಆಯ್ತು.
ಹೌದು
ಮನಸ್ಸು ಮಾಡಿದ್ರೆ ಒಂದೇ ಹತ್ತು ದಿನಕ್ಕೆ ಒಂದು ಮ್ಯಾಗ್ಝಿನ್ ಅನ್ನು ಮುಗಿಸಿದ್ರಿ ಸರ್. ಮ್ಯಾಗ್ಝಿನ್ ಬಹಳ ದೊಡ್ಡದೈತಿ ಅಂತ ಹೇಳಿ ಕೂತ್ಕೊಂಡ್ರಿ ಅಂದ್ರ ಸರ್ ಏನ್ ಆಗ್ತೀವಿ ಅಂತ ಹೇಳಿ ಬಂದಂತ ಸಂದರ್ಭ ಪೇಜ್ಗಳನ್ನ ತಿರುಗಲಿಕ್ಕೆ ಹಾಕೋದಿಲ್ಲ ಸರ್, ಅಲ್ಲೇ ನಾವು ಎಡುತ್ತಾ ಹೋಗ್ತೀವಿ. ಅದಕ್ಕಾಗಿ ನೋಡ್ರಿ, ಕರೆಕ್ಟ್ ಆಗಿ ಒಂದೇ ಗಂಟೆ ಓದಿದ್ರು ಕೂಡ ಒಂದು ಗಂಟೆದಲ್ಲಿ ಮ್ಯಾಗ್ಝಿನ್ ಅನ್ನ ಹತ್ತು ಪೇಜ್ ತಿರುಗಬಹುದು ಸರ್. ಬ್ಯಾಡ್ ಹತ್ತು ಪೇಜ್ ಜಾಸ್ತಿ ಆಗ್ತದೆ, ಐದು ಪೇಜ್ ತಿರುಗಬಹುದು ಸರ್.
ಹೌದು ಸರ್, ಹೌದು.
ಐದು ಪೇಜ್ ತಿರುವಿದ್ರು ಕೂಡ ದಿನಕ್ಕೆ ಐದು ಪೇಜ್ ಅಂದ್ರೆ ಹತ್ತು ದಿನಕ್ಕೆ ಐವತ್ತು ಪೇಜ್, ಇಪ್ಪತ್ತು ದಿನಕ್ಕೆ ಒಂದು ತಿಂಗಳು ಮ್ಯಾಗ್ಝಿನ್ ಮುಗೀತು ನಿನಗೆ. ಇನ್ನು ಉಳಿದಿರುವಂತಹ ಹತ್ತು ದಿನ ಸರ್ ಹಿಂದಿನ ತಿಂಗಳು ಯಾವುದೋ ಮ್ಯಾಗ್ಝಿನ್ ಅನ್ನು ಓದ್ಕೊಂಡ್ಬಿಡ್ರಿ.
ಎಸ್ ಸರ್,
ಹಿಂದಿನ ತಿಂಗಳು ಯಾವುದೋ, ಯಾಕಂದ್ರೆ ನಿರಂತರವಾಗಿರುವಂತಹ ಪ್ರಯತ್ನ ಇರ್ಬೇಕು ಸರ್. ಸರ್ ಎಂಟೂವರೆಯಿಂದ ಒಂಬತ್ತುವರೆ ಗಂಟೆ ಪ್ರಚಲಿತವಾಗಿರುವಂತಹ ಘಟನೆಗಳು ಸರ್.
ಪ್ರಚಲಿತ.
ನಂತರ ಸಂದರ್ಭದಲ್ಲಿ ಸರ್ ಒಂಬತ್ತುವರೆಯಿಂದ ಸರ್ ಒಂಬತ್ತುವರೆಯಿಂದ ಒಂದು ನಮಗೆ ಹತ್ತುವರೆ ಗಂಟೆವರೆಗೆ ಹತ್ತುವರೆ ಗಂಟೆವರೆಗೆ ಸರ್ ಏನನ್ನು ಓದಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸುವಂತವರಿಗೆ ಗೊತ್ತಿರಬೇಕು ಸರ್. ಯಾವ್ದು ಒಂದು ಭೂಗೋಳಶಾಸ್ತ್ರ ಅನ್ಕೊಳ್ಳಿ ಸರ್, ಇಲ್ಲಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ಸೈನ್ಸ್ ಸಣ್ಣ ಪಾಠನ ಹಾಕೊಳ್ಬೇಕು ಸರ್.
ಎಸ್, ಒಂದು ಜೀವ ಜೀವಶಾಸ್ತ್ರ.
ಸೈನ್ಸ್ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸರ್ ಈಗಾಗಲೇ ಸೈನ್ಸ್ ವಿಷಯದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಕೇಳೋದು ಎಲ್ಲಿ ಅಂತ ಹೇಳಿ ಬಂದಾಗ ಜೀವಶಾಸ್ತ್ರ ಸರ್. ಜೀವಶಾಸ್ತ್ರ ವಿಷಯವನ್ನು ಇವಾಗ ತೆಗೆದುಕೊಂಡ್ರೆ ನಮ್ಮ ಆರ್ಟ್ಸ್ ವಿದ್ಯಾರ್ಥಿಗಳು ಯಾಕೆ ಅಂತ ಹೇಳಿ ಬಂದಾಗ ಇಲ್ಲಿ ಮೋಟಿವೇಟ್ ಆಗಿರ್ತೀರಿ ನೀವು, ಸಬ್ಜೆಕ್ಟ್ ಅನ್ನು ಓದಿ ಮೋಟಿವೇಟ್ ಆಗಿರ್ತೀರಿ. ಮೋಟಿವೇಟ್ ಆದಂತ ಸಂದರ್ಭದಲ್ಲಿ ಜೀವಶಾಸ್ತ್ರವನ್ನು ತೆಗೆದುಕೊಂಡ್ರಿ ಅಂದ್ರೆ ಮೋಟಿವೇಟ್ ಆಗ್ತೀರಿ ಸರ್. ಸಬ್ಜೆಕ್ಟ್ ಅನ್ನು ಓದೋದಲ್ಲ, ಸಬ್ಜೆಕ್ಟ್ ಅನ್ನು ಅರ್ಥ ಮಾಡ್ಕೊಳ್ರಿ.
ಸಬ್ಜೆಕ್ಟ್ ಅನ್ನು ಅರ್ಥ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇರಬೇಕಾದ್ರೆ ಸರ್ ಏನಾಗೋದಿಲ್ಲ ಅಂತ ಹೇಳಿ ಬಂದಾಗ ಕನ್ಫ್ಯೂಸ್ ಆಗೋದಿಲ್ಲ. ಓಕೆ ಸರ್, ಇನ್ನು ಹತ್ತೂವರೆ ದಾಟಿತ್ತಂದ್ರ ಈ ಸಮಯ ಹೆಂಗ ಅಂತ ಹೇಳಿ ಬಂದಾಗ ನಿದ್ದೆ ಟೈಮ್ ಸರ್ ಇದು.
ನಿದ್ದೆ ಸಮಯ, ಮಧ್ಯಾಹ್ನದ ಸಮಯ.
ಸರ್ ಹತ್ತುವರೆಯಿಂದ ಹನ್ನೊಂದುವರೆ ಗಂಟೆ ಇದು ನಿದ್ದೆ ಸಮಯ ಸರ್.
ಎಸ್
ಯಾವ ಬೇಕಾದ ಸ್ಪರ್ಧಾರ್ಥಿ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ಲಿ, ಹತ್ತುವರೆಯಿಂದ ಹನ್ನೊಂದುವರೆ ಗಂಟೆ ತೂಕಡಿಕೆ ಬರ್ತಾವೆ ಸರ್.
ಎಸ್ ಎಸ್
ಆ ಟೈಮ್ದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸರ್, ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಬೇಕು, ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೇಕು, ಹಾ ನಿದ್ದೆಗಳನ್ನ ಹೋಗಲಾಡಿಸ್ಬೋದು ಸರ್.
ಹೌದು. ಎಸ್, ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ನಿದ್ದೆಯನ್ನು ಹೋಗಲಾಡಿಸ್ಬೋದು. Yes sir, yes sir.
ಯಾಕೆ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಇದು ಯಾವ ಪ್ರಶ್ನೆ ಬಂತು, ಇದಕ್ಕೆ ನಾನು ಏನ್ ಆನ್ಸರ್ ಆಗ್ತಾ ಇದ್ದೆ,
ಆ ಸಮಯದಲ್ಲಿ ನಮಗೆ ಏನೇ ಮಾಡಿದರೂ ಈ ಸಮಯ ನಿದ್ದೆ ಸಮಯ.
ನಿದ್ದೆ ಸಮಯ ಸರ್. ನಿದ್ದೆಯನ್ನು ಹೋಗಲಾಡಿಸಬೇಕಾಗಿತ್ತಂದ್ರೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು.
ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂಥದ್ದು.
ಹಾಗಾದ್ರೆ ಈಗ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸ್ತಾ ಇರಬೇಕಾದ್ರೆ ಎಸ್ ಡಿ ಆಗಲಿ ಎಫ್ ಡಿ ಆಗಲಿ ಸರ್ ಒಂದೂವರೆ ಗಂಟೆ ಪರೀಕ್ಷೆ ಇರ್ತದೆ.
Yes sir,
ಅದಕ್ಕಾಗಿ ಸರ್ ಹತ್ತೂವರೆ ಗಂಟೆಯಿಂದ ಹತ್ತೂವರೆ ಗಂಟೆಯಿಂದ ಹನ್ನೆರಡು ಗಂಟೆ ಸರ್ ನಾವು ಯಾವುದಕ್ಕೆ ಬಿಡಬೇಕು ಅಂತ ಹೇಳಿ ಬಂದಾಗ ಕ್ವಶನ್ ಪೇಪರ್ ಅನ್ನು ಬಿಡಿಸಬೇಕು. ಸಮಗ್ರವಾಗಿ ಅವತ್ತಿನ ದಿನ ಅವತ್ತು ನೂರು ಪ್ರಶ್ನೆಗಳನ್ನ ಬಿಡಿಸಲೇಬೇಕು ಸರ್.
yes sir,
sir ನೂರು ಪ್ರಶ್ನೆಗಳನ್ನ ಕರೆಕ್ಟ್ ಆಗಿ ಬಿಡಿಸಬೇಕು ಸರ್. ಯಾವ ಪ್ರಶ್ನೆಗಳಿಗೆ ನನಗೆ ಆನ್ಸರ್ ಗೊತ್ತಿಲ್ಲಲ್ಲ ಸರ್, ಆ ಪೇಜ್ ಅನ್ನ ತಿರುಗಬೇಕು, ಆ ಒಂದು ಚಾಪ್ಟರ್ ಅನ್ನ ತಿರುಗಬೇಕು, ಅದರ ಬಗ್ಗೆ ಸಮಗ್ರವಾಗಿರುವಂತಹ ಅಧ್ಯಯನವನ್ನು ನಾವು ಮಾಡಲೇಬೇಕಾಗ್ತದೆ ಸರ್.
yes sir. ಜ್ಞಾನ.
ಯಾಕೆ ಅಂತ ಹೇಳಿ ಬಂದಾಗ ಇಷ್ಟು ಓದಿದೆ ನಾನು, ಈ ಭಾರತ ಸಂವಿಧಾನವನ್ನು ಓದಿದೆ ಅನ್ಕೊಡಿ ಸರ್, ಈ ಕ್ವಶನ್ ಪೇಪರ್ ಅನ್ನು ಓದ್ತಾ ಇರಬೇಕಾದ್ರೆ ಆ ಟಾಪಿಕ್ ಮೇಲೆ ಪ್ರಶ್ನೆ ಬಂದಿದೇನೋ ಇಲ್ಲೋ, ಒಂದು ವೇಳೆ ಬಂದಿತ್ತು ಅಂದ್ರೆ ಮೋಟಿವೇಟ್ ಆಗುತ್ತೆ, ಹೌದಲ್ಲ ಈಗ ಜಸ್ಟ್ ಓದಿದೆ, ಇಲ್ಲೇ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ ಆಗಿದೆ, ಯಾವುದಕ್ಕೆ ಫೋಕಸ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ ಸರ್.
ಎಸ್ ಸರ್, ಎಸ್. ಮತ್ತು ಎಸ್ ನಮ್ಮ
ಇತಿಹಾಸವನ್ನು ಓದ್ತಾ ಇರ್ತಾನೆ ಸರ್, ಯಾವುದೋ ಇತಿಹಾಸದ ಪ್ರಶ್ನೆ ಬಂದ್ರೆ ಮೋಟಿವೇಟ್ ಆಗಿಬಿಡ್ತಾನೆ.
yes yes yes
ಅದಕ್ಕಾಗಿ ಸರ್ ಈ ಹತ್ತೂವರೆಯಿಂದ ಹನ್ನೆರಡು ಗಂಟೆವರೆಗೆ ಏನ್ ಮಾಡ್ಕೋಬೇಕು ಅಂತ ಹೇಳಿ ಬಂದಾಗ ಸರ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು ಸರ್. ಏನ್ ಬಿಡಿಸಬೇಕು ಅಂದ್ರೆ ಪ್ರಶ್ನೆ ಪತ್ರಿಕೆ ಸರ್. ಮಧ್ಯದಲ್ಲಿ ಏನು ಟೈಮ್ ಬ್ರೇಕ್ ಅನ್ನ ಬಿಟ್ಟಿಲ್ಲಲ್ಲ ಅಂತ ಹೇಳಿ ಅನ್ನಕ್ ಹೋಗ್ಬೇಡಿ ಸರ್. ಒಂಬತ್ತುವರೆಯಿಂದ ಹತ್ತುವರೆ ಐತಿ ಅಂದ್ರೆ ನೀವು ಇಲ್ಲಿ ಹತ್ತುವರೆಗೆ ಒಂದು ಹತ್ತು ನಿಮಿಷ ಬೇಗನೆ ಬಿಟ್ಕೊಳ್ಬಹುದು. ಬೇಗನೆ ಬಿಟ್ಕೊಂಡ ಸರ್ ಸಬ್ಜೆಕ್ಟ್ ಅನ್ನ ರಿವಿಷನ್ ಮಾಡ್ತಾ ಮಾಡ್ತಾನೆ ಹೊರಗೆ ಅಡ್ಡಾಡಬಹುದು, ಹೊರಗೆ ಅಡ್ಡಾಡಬಹುದು ಸರ್. ಯಾಕಂದ್ರೆ ನೀವು ಓದ್ಲಿಕ್ಕೆ ಕೂತ್ಕೊಂಡಿರಿ, ಓದ್ಲಿಕ್ಕೆ ಕೂತ್ಕೊಂಡಿರಿ ಅಂತಂದಂತ ಸಂದರ್ಭದಲ್ಲಿ ನೀವು ರೆಸ್ಟ್ಗಳನ್ನ ಮೊದಲೇ ಏನ್ ಮಾಡಬಾರ್ದು ಅಂತ ಹೇಳಿ ಬಂದಾಗ ಬಯಸಲೇಬಾರ್ದು ಅನ್ನುವಂಥದ್ದು. ಏನ್ ಮಾಡಬಾರ್ದು? ಬಯಸಲೇಬಾರ್ದು ಸರ್. ಇನ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಸರ್, ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಏನ್ ಮಾಡಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸ್ಪರ್ಧಾರ್ಥಿಗಳು ಇನ್ನೊಂದು ಸಬ್ಜೆಕ್ಟ್ ಅನ್ನು ಹಾಕೊಳ್ಬಹುದು ಸರ್. ಯಾವ ಸಬ್ಜೆಕ್ಟ್ ಅನ್ನ ಸರ್? ಈಗಾಗಲೇ ಯಾವ ಸಬ್ಜೆಕ್ಟ್ ಅನ್ನು ಓದ್ಕೋಬಹುದು ಅಂದ್ರೆ ಅರ್ಥಶಾಸ್ತ್ರ ವಿಷಯವನ್ನು ಓದ್ಬೋದು ಸರ್. ಯಾವ ವಿಷಯ ಅಂದ್ರೆ ಅರ್ಥಶಾಸ್ತ್ರ ವಿಷಯವನ್ನ ಸರ್. ಎಷ್ಟು ಗಂಟೆ ಓದ್ಬೋದು? ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ sir ಅರ್ಥಶಾಸ್ತ್ರವನ್ನು ಓದಿದ್ರು ಅನ್ಕೊಡ್ರಿ.
yes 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 sir.
ಹಾಗಾದ್ರೆ ಇನ್ನು ಒಂದರಿಂದ ಎರಡು ಗಂಟೆ ಏನ್ ಮಾಡ್ಬೇಕು ಸರ್? ಒಂದರಿಂದ ಎರಡು ಗಂಟೆ ಊಟ ಆಯ್ತು ಸರ್.
Sir ಸ್ವಲ್ಪ ನಿದ್ದೆಯ ಸಮಯ.
ಹಾ, ಇನ್ನು ಎರಡರಿಂದ ಮೂರರವರೆಗೆ ಸ್ವಲ್ಪ ಎರಡು ಗಂಟೆಗಳ ಕಾಲ ಮಧ್ಯದಲ್ಲಿ ರೆಸ್ಟ್ ಮಾಡಿ ಸರ್.
ಯಾಕೆ ಮೆದುಳಿಗೆ ಭಾಳಷ್ಟು ಟ್ರಸ್ಟ್ ಕೂಡ ಕೊಡಬಾರ್ದು ಅಂತ.
ಹಾ ಸರ್, ರೆಸ್ಟ್ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ನಾವು ಮಲಗಿಕೊಳ್ಬಾರ್ದು sir.
Rest rest is change of
rest ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸುಮ್ಮನೆ ಆ ಹಳ್ಳಿಯಲ್ಲಿ ಅಡ್ಡಾಗುದು ಅಂತ ಹೇಳಿ ಕರೀತಾರೆ ಸರ್.
yes ಅಡ್ಡ ಆಗೋದು.
ಅಡ್ಡಾಗುದು ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ಸ್ವಲ್ಪ ಅಡ್ಡಾಗುದು, ಅಡ್ಡಾಗುದು ಅಂದ್ರೆ ಹಾ Yes sir, mind fresh ಆಗ್ತದೆ ಸರ್.
Rest is rest rest is change of work. ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳ್ಳುವಂಥದ್ದು.
ಮೈಂಡ್ ಫ್ರೆಶ್ ಆಗ್ಲಿಕ್ಕೆ ರೆಸ್ಟ್ ಮಾಡಬೇಕು ಸರ್. ಎಷ್ಟಾಯ್ತು ಅಂದ್ರೆ ಒಂದರಿಂದ ಎರಡು, ಎರಡರಿಂದ ಮೂರು ಗಂಟೆ ಸರ್.
Yes
ಮೂರು ಗಂಟೆ ಕನ್ನಟಿಗೆ ಮೈಂಡ್ ಸಂಪೂರ್ಣವಾಗಿ ಫ್ರೆಶ್ ಮಾಡ್ಕೊಳ್ರಿ ಸರ್. ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಸರ್ ದೊಡ್ಡದಾಗಿರುವಂತಹ ಸಬ್ಜೆಕ್ಟ್ ಆಗ್ತದೆ ಸರ್. ಯಾವ ವಿಷಯವನ್ನು ಓದ್ಕೊಳ್ಬಹುದು ಅಂತ ಹೇಳಿ ಬಂದಾಗ ಸರ್ ಮೂರರಿಂದ ಐದು ಗಂಟೆ ಭೂಗೋಳಶಾಸ್ತ್ರವನ್ನು ಓದ್ಕೊಳ್ಬಹುದು ಸರ್. ಯಾವ ವಿಷಯ? ಭೂಗೋಳಶಾಸ್ತ್ರವನ್ನು ಓದ್ಕೊಳ್ಬಹುದು ಸರ್. ಇದು ಮೂರರಿಂದ ಐದು ಗಂಟೆ ಯಾಕೆಂದ್ರೆ ದೊಡ್ಡ ಸಬ್ಜೆಕ್ಟ್ ಸರ್.
yes sir,
ಭೂಗೋಳಶಾಸ್ತ್ರ ದೊಡ್ಡ ಸಬ್ಜೆಕ್ಟ್ ಆಗಿರುವಂತಹ ಕಾರಣಕ್ಕಾಗಿ ಎರಡು ಗಂಟೆ ಬೇಕು ಸರ್. ಭೂಗೋಳಶಾಸ್ತ್ರವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಸರ್ ಭೂಗೋಳಶಾಸ್ತ್ರವನ್ನ ಸಂಪೂರ್ಣವಾಗಿ ಎಕ್ಸಾಮ್ದಲ್ಲಿ ಯಶಸ್ಸನ್ನ ಕಾಣಬಹುದು ಸರ್. ಇನ್ನ ಐದು ಗಂಟೆಯಿಂದ ಆರು ಗಂಟೆವರೆಗೆ ಸರ್, ಈ ಐದು ಗಂಟೆಯಿಂದ ಆರು ಗಂಟೆವರೆಗೆ ಸರ್ ಸ್ಪರ್ಧಾರ್ಥಿಗಳು ಏನ್ ಮಾಡ್ಕೋಬಹುದು ಅಂದ್ರೆ ಸರ್ ಸೈನ್ಸ್ ಅಂಡ್ ಟೆಕ್ ಅನ್ನು ಓದ್ಕೋಬಹುದು. ಯಾಕೆಂತ ಹೇಳಿ ಬಂದಾಗ ಸಂದರ್ಭದಲ್ಲಿ ಸರ್ ಇದು ಓದುವಂತ ಸಮಯ, ಮೈಂಡ್ ಫ್ರೆಶ್ ಇರ್ತದೆ, ಓದಿದ ಎಲ್ಲವುಗಳು ಕೂಡ ತಲೆಗೆ ಹತ್ತುತ್ತೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಆ, ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಅನ್ನುವಂಥ ವಿಷಯವನ್ನು ಕೊಡ್ತಾ ಇದ್ದಾನೆ. ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಓದ್ಕೊಳ್ಬೇಕು ಸರ್. ಇನ್ನು ಆರು ಗಂಟೆ ಆದ್ಮೇಲೆ ಸರ್ ಆರರಿಂದ ಆರೂವರೆವರೆಗೆ ಸ್ವಲ್ಪ ವಾಕಿಂಗು ಅಥವಾ ರನ್ನಿಂಗು ಸರ್ ನಿಮ್ಗೆ ಅರ್ಧ ತಾಸು ಕಡಿಮೆ ಅನ್ಸಿತ್ತಂದ್ರೆ ಒಂದು ಗಂಟೆ ಮಾಡ್ಕೊಳ್ಳಿ ಸರ್.
ಈಗ ಪಿ ಎಸ್ ಐ ಪರೀಕ್ಷೆ ಅಥವಾ ಪೊಲೀಸ್ ಎಕ್ಸಾಮ್ಗೆ ಅವರು ದೈಹಿಕವಾಗಿ ಕೂಡ
ಪಿ ಎಸ್ I ಪರೀಕ್ಷೆ ಸರ್. ಇನ್ನು ಸರ್ ಕೆಲವರು ಪಿ ಎಸ್ ಐ ಇರ್ಲಿಲ್ಲ ಅಂದ್ರೂ ಕೂಡ F D S D A ತಯಾರಿ ಮಾಡುವಂತವರು ಕೂಡ ನೀವೇನು ಮಾಡ್ಕೊಳ್ಬಹುದು ಅಂದ್ರೆ ಒಂದು ಗಂಟೆ ರೆಸ್ಟ್ ಕೊಡ್ಬೋದು ಸರ್.
ಎಸ್ ಹೌದು ಸರ್.
ಏಳು ಗಂಟೆವರೆಗೆ ಆಯ್ತು. ಹಾಗಾದ್ರೆ ಏಳರಿಂದ ಒಂಬತ್ತು ಗಂಟೆವರೆಗೆ ನೀವು ಏನ್ ಮಾಡಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಸರ್ ಮೆಂಟಲ್ ಎಬಿಲಿಟಿಯನ್ನು ಬಿಡಿಸಬೇಕು.
Yes sir.
Mental ability sir ಏಳರಿಂದ ಒಂಬತ್ತು ಆಗಲಿಲ್ಲ ಅಂದ್ರೆ ಏಳರಿಂದ ಎಂಟು ಆದ್ರೂ ಕೂಡ ಸರ್ ಮೆಂಟಲ್ ಎಬಿಲಿಟಿಯನ್ನು ಬಿಡಿಸಬಹುದು Sir.
ಯಾಕಂದರೆ yes sir.
ಏಳರಿಂದ ಎಂಟು ಮೆಂಟಲ್ ಎಬಿಲಿಟಿ ಬಿಡಿಸಿದ್ದಾರೆ ಸರ್. ಇನ್ನು ಎಂಟರಿಂದ ಒಂಬತ್ತು ಗಂಟೆವರೆಗೆ ಸರ್ ಯಾವ ಡಿಪಾರ್ಟ್ಮೆಂಟ್ಗೆ ತಯಾರಿಯನ್ನು ಮಾಡ್ತಾ ಇದ್ದಾರಲ್ಲ, ಡಿಪಾರ್ಟ್ಮೆಂಟ್ಗೆ ತಯಾರಿ ಮಾಡುವಂತ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಬಿಡಿಸ್ರಿ ಸರ್.
Yes
ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಬಿಡಿಸ್ರಿ. ಒಂಬತ್ತು ಗಂಟೆಗೆ ಲೈಬ್ರರಿಯಿಂದ ಓದ್ರಿ ಅಂತ ಹೇಳಿ ಬಂದಂತ ಸಂದರ್ಭ ಊಟ ಎಲ್ಲವುಗಳು ಮಾಡ್ರಿ. ಊಟ ಎಲ್ಲವುಗಳು ಮಾಡಿ ಕರೆಕ್ಟ್ ಆಗಿ ಹತ್ತು ಗಂಟೆಗೆ ಮಲಗ್ರಿ ಸರ್.
yes sir.
Correct ಆಗಿ ಹತ್ತು ಗಂಟೆಗೆ ಮಲಗೋದು ಸರ್. ನಾಲ್ಕು ಗಂಟೆ ಒಳಗಾಗಿ ಏಳ್ಬೇಕು, ಬೇಗ ಮಲಗಬೇಕು, ಬೇಗ ಎದ್ದೇಳ್ಬೇಕು ಸರ್.
Yes, ಬೇಗ ಮಲಗಿ ಬೇಗ ಏಳು, ಬೇಗ ಏಳು.
ರಾತ್ರಿ ವೇಳೆ ಓದಿದಂತ ಸಂದರ್ಭದಲ್ಲಿ ಏನಾಗ್ತದ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಜಾಸ್ತಿ ಪೇಜ್ಗಳು ತಿರುಗ್ತಾವ ಸರ್, ಓದಿದ್ದೇನು ನೆನಪಿರೋದಿಲ್ಲ.
ಎಸ್, ಅಲ್ಲಿ ಯಾವ ರೀತಿ ಅವರು ಸ್ಟಡಿ ಮಾಡ್ತಾರೆ ಅಂತಕ್ಕಂಥದ್ದು.
ಹಾ ಸರ್, ಇವಾಗ ಭಾರತ ಸಂವಿಧಾನ ಅಂತೇಳಿ ಓದ್ಲಿಕ್ಕೆ ಕೂತ್ಕೊಂಡ್ರು ಇಪ್ಪತ್ತು ಪೇಜ್ ಓದಿರ್ತಾವ ಸರ್. ಆ ಇಪ್ಪತ್ತು ಪೇಜ್ ಓದಿರ್ತಾರೆ, ಆದ್ರೆ ಅದೇ ಏನು ಪುಟಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದಾಗ ಆನ್ಸರ್ ಮಾಡ್ಲಿಕ್ಕೆ ಬರೋದಿಲ್ಲ.
ಯಾಕೆಂದರೆ ಅವರು ಓದುವಾಗ ಒಂದು ಅದರ ಟಿಪ್ಪಣಿಯನ್ನು ಮಾಡಿಕೊಂಡಿರೇ ಇರಬಹುದು.
ಹಾ, ಟಿಪ್ಪಣಿ ಮಾಡಿರೋದಿಲ್ಲ ಸರ್. ಮತ್ತು ಮೈಂಡ್ ಸೆಟ್ ಹಂಗೆ ಇರುತ್ತೆ, ನೈಟ್ ಸಂದರ್ಭದಲ್ಲಿ ಮೈಂಡ್ ಸೆಟ್ ಹಂಗೆ ಇರುತ್ತೆ
ಇವತ್ತಿನ ದಿನಮಾನದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಓದುವಾಗ ಬಹುಶಃ ಒಂದ್ಸಲ ಕುಂತ್ರೆ ಅಂತಂದ್ರೆ ಎಂಟು ತಾಸು, ಆರು ತಾಸು, ಮೂರು ತಾಸು ಹಿಂಗೇನೋ ಅನ್ಕೊಂಡು ಕುಂದಿರ್ತಾರೆ. ಬಟ್ ಓದಿದ್ದೆಲ್ಲ ನೆನಪುಳಿಬೇಕಾದ್ರೆ ನಾವು ಏನು ಅವರಿಗೆ ನೆನಪಿಡಬೇಕಾದಂಥ ಅಂಶವನ್ನು ಕೊಡ್ಬೋದು ಸರ್?
ಸರ್. ಓದಿ ಓದಿದ್ದೆಲ್ಲವುಗಳು ಕೂಡ ನೆನಪಿರಬೇಕಾಗಿತ್ತಂದ್ರೆ ಯಾವುದೇ ಒಂದು ಸಬ್ಜೆಕ್ಟ್ ಅನ್ನು ಒಂದು ಗಂಟೆ ಓದಿದೀವಿ ಅನ್ಕೊಡು ಸರ್. ಒಂದು ಗಂಟೆ ಓದೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕಂದ್ರೆ ಒಂದು ಗಂಟೆ ಓದ್ತಾ ಇದೀವಿ ಅಂದ್ರೆ ಅದ್ರಲ್ಲಿ ನಲವತ್ತೈದು ನಿಮಿಷ ಓದಬೇಕು, ಐದು ನಿಮಿಷ ಅದನ್ನ ಕಲ್ಪನೆ ಮಾಡ್ಕೊಳ್ಬೇಕು. ಐದು ನಿಮಿಷ ಕಲ್ಪನೆ ಮಾಡ್ಕೊಂಡಿದ್ದನ್ನ ಹತ್ತು ನಿಮಿಷದಲ್ಲಿ ಒಂದು ಪಟ್ಟಿ ಮಾಡಿ ಸರ್ ಬರೆದ. ನಾನು ಇವತ್ತು ಲೈವ್ ದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಹೇಳಿಕ್ಕೆ ಇಷ್ಟಪಡೋದು ಏನು ಅಂತೇಳಿ ಬಂದಾಗ, ನೀನು ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತ ಟೈಮ್ ಟೇಬಲ್ ಅನ್ನು ಹಾಕೊಂಡು ನಾಲ್ಕೂವರೆಯಿಂದ ಐದೂವರೆ ಗಂಟೆವರೆಗೆ ಅಲ್ಲಿ ಭಾರತ ಸಂವಿಧಾನ ಓದ್ಲಿಕ್ಕೆ ನಿನಗೆ ಮನಸ್ಸಿಲ್ಲ, ಮನಸ್ಸಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಮೊದಲೇ ಚಾಪ್ಟರ್ ಯಾವ್ದೈತಿ ನೋಡು ಸರ್, ಮೊದಲೇ ಚಾಪ್ಟರ್ ಯಾವ್ದೈತಿ ನೋಡು, ಯೂಟ್ಯೂಬ್ ದಲ್ಲಿ ಸರ್ಚ್ ಮಾಡು, ನೂರಾರು ಜನ ಎಜುಕೇಟರ್ಸ್ ಮಾಡಿರುವಂತಹ ಪಾಠ ಇದಾವೆ, ಆ ಪಾಠವನ್ನು ಆದ್ರೂ ಕೇಳ್ಕೊಂಡು ಬಿಡು.
Yes sir.
ಮೈಂಡ್ ಸೆಟ್ ಏನಾಗಿರುತ್ತೆ ಅಂದ್ರೆ ಅವತ್ತು ಪರಿಪೂರ್ಣ ಆಗಿರುತ್ತೆ. ನೆಕ್ಸ್ಟ್ ಬಂದಾಗ ಇತಿಹಾಸ ಓದ್ಲಿಕ್ಕೆ ಆಗೋದಿಲ್ಲ, ಮೊದಲೇ ಚಾಪ್ಟರ್ ಯಾವ್ದಿದೆ ನೋಡು, ಯೂಟ್ಯೂಬ್ ದಲ್ಲಿ ಸರ್ಚ್ ಮಾಡು, ಆ ಪಾಠವನ್ನು ಕಲ್ತ್ಕೋ, ಯಾಕೆಂದ್ರೆ ಮೋಟಿವೇಟ್ ಆಗ್ತದೆ, ಹೌದಲ್ಲ ನನಗೆ ಗೊತ್ತಿದೆ ಅನ್ನುವಂಥ ಮನೋಭಾವನೆ ಮೂಡ್ತದೆ. ಒಂದು ವೇಳೆ ನಿನಗೆ ಓದ್ಲಿಕ್ಕೆ ಆಗ್ಲಿಲ್ಲ, ನಿದ್ದೆ ಬರ್ಲಿಕ್ಕೆ ಶುರು ಆಗಿತ್ತು, ಬೋರ್ ಅನ್ಸ್ಲಿಕ್ಕೆ ಶುರು ಮಾಡಿತ್ತು ಅಂದ್ರೆ ನೂರಾರು ಕರ್ನಾಟಕದಲ್ಲಿ ಟಾಪ್ ಎಜುಕೇಟರ್ಸ್ ಇದ್ದಾರೆ.
Yes sir.
ನಿನಗೆ ಯಾವ ಟೀಚರ್ಸ್ ಅತ್ಯುತ್ತಮವಾಗಿ ಅನಿಸ್ತಾರೋ, ಯಾರ ಮೇಲೆ ನಿನಗೆ ಅತಿ ಹೆಚ್ಚು ಪ್ರೀತಿ ಇರುತ್ತೋ, ಪ್ರೀತಿ ಇರುವಂತ ಶಿಕ್ಷಕನ ಪಾಠವನ್ನ ಕೇಳಿದ್ರೆ ಸರ್ ನೇರವಾಗಿ ಮೆದುಳಿಗೆ ಇಳಿಯುತ್ತೆ.
Yes yes sir. Yes sir.
ಆ ಸಮಯದಲ್ಲಿ ಒಂದು ವೇಳೆ ನೀನು ಭಾರತ ಸಂವಿಧಾನ ಹಾಕೊಂಡಿದೀಯಾ, ಅಲ್ಲಿ ನಿನಗೆ ಓದ್ಲಿಕ್ಕೆ ಆಗ್ಲಿಲ್ಲ, ಓದ್ಲಿಕ್ಕೆ ಆಗದೆ ಇರುವಂತ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಬಳಕೆ ಮಾಡಬೇಕಾದ್ರೆ ಇದಕ್ಕೆ ಮಾಡೋದು ಸರ್, ಇದಕ್ಕೆ ಮಾಡ್ರಿ.
Yes sir.
ಯಾವುದೇ ವಸ್ತುವನ್ನು ನಾವು ಬಳಕೆ ಮಾಡ್ತೀವಿ ಅಂದ್ರೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸರ್ ಮೊಬೈಲ್ಗಳನ್ನಾಗ್ಲಿ ತಂತ್ರಜ್ಞಾನವನ್ನಾಗಲಿ ಸರ್ ಬಳಕೆ ಮಾಡಬಹುದು ಹೊರತಾಗಿ ಬೇರೆ ಬೇರೆ ವಿಷಯಕ್ಕಾಗ್ಲಿ ಅಲ್ವೇ ಅಲ್ಲ ಸರ್. ಇದು ನಾನು ಸುಮ್ಮನೆ ಒಂದು ಮಾಡೆಲ್ ಆಗಿ ಕೊಟ್ಟಿರುವಂತ ಟೈಮ್ ಟೇಬಲ್ ಇದು.
Yes sir.
ನಿಮಗೆ ಹೆಂಗ ಬೇಕು ಹಂಗ ಟೈಮ್ ಟೇಬಲ್ ಅನ್ನ ರೆಡಿ ಮಾಡ್ಕೊಡಿ ಸರ್. ಇಲ್ಲೇ ನೋಡ್ರಿ, ಸಾಮಾನ್ಯವಾಗಿ ಸರ್ ಒಂದು ಗಂಟೆ ಆಯ್ತು ಇಲ್ಲಿ Sir.
Yes sir.
ಇಲ್ಲೊಂದು ಬಂದಂತ ಸಂದರ್ಭದಲ್ಲಿ ಮೂರು ಗಂಟೆ ಆಯ್ತು ಸರ್, ಎರಡು ಗಂಟೆ ಕೊಟ್ಟಿದೆ.
ಈಗ ಒಬ್ಬ ವಿದ್ಯಾರ್ಥಿಗೆ ಸರ್ ಈ ನಾಲ್ಕೂವರೆಯಿಂದ ಐದೂವರೆ ಏನು ಭಾರತ ಸಂವಿಧಾನ ಇದೆಯಲ್ಲ ಸರ್, ಈ ಸಂವಿಧಾನವನ್ನು ಬಿಟ್ಟು ಅವನಿಗೆ ಇಷ್ಟವಾಗಿರುವಂಥ ಯಾವುದೋ ವಿಷಯವನ್ನು, ಈ ಉದಾಹರಣೆ ಇತಿಹಾಸವನ್ನು ಅಲ್ಲಿ ಹಾಕೋಬಹುದಲ್ಲ ಸರ್?
Yes sir. ಹಾ, ಇಷ್ಟವಾಗಿರುವಂತ ಯಾವ್ದು ಸಬ್ಜೆಕ್ಟ್? ಎಸ್ ಸರ್, ಇತಿಹಾಸ.
ಎಸ್, ಕನ್ನಡ ಯಾ ಒಟ್ಟು ಒಟ್ಟು ಯಾವ್ದಾದ್ರು ಒಂದು ಶೆಡ್ಯೂಲ್ ಬಿಜಿ ಇರಬೇಕು.
ಹಾಕೊಳ್ರಿ, ಕನ್ನಡ ಇಷ್ಟ ಆಗಿತ್ತಂದ್ರೆ ಕನ್ನಡ ಹಾಕೊಳ್ರಿ, ಇಂಗ್ಲೀಷ್ ಇಷ್ಟ ಆಗಿತ್ತಂದ್ರೆ ಇಂಗ್ಲೀಷ್ ಇಷ್ಟ ಹಾಕೊಳ್ರಿ. ಹಾ, ಒಂದು ಶೆಡ್ಯೂಲ್ ಬಿಸಿ ಇರಬೇಕು ಯಾವ್ದಾದ್ರು ಸಬ್ಜೆಕ್ಟ್ ಅನ್ನೋದು.
ಎಸ್, ಇಷ್ಟು ವಿಷಯಗಳಲ್ಲಿ ಹೀಗೆ ಹಾಕೋಬೇಕಂತೇನಿಲ್ಲ.
ಆದ್ರೆ ಏನಿಲ್ಲ ಸರ್.
ನಿಮ್ಗೆ ಅರ್ಥಶಾಸ್ತ್ರನೇ ಮೊದಲು ಬೇಕಂದ್ರೆ ಅರ್ಥಶಾಸ್ತ್ರ ಹಾಕೊಳ್ಳಿ, ನಿಮ್ಮ ಇಷ್ಟದ ಪ್ರಕಾರ ಓದಿ.
ಎಸ್ ಸರ್, ಅರ್ಥಶಾಸ್ತ್ರ ಬೇಕಂದ್ರೆ ಮೊದಲು ಹಾಕೊಳ್ರಿ, ನಿಮ್ಮ ಇಷ್ಟ ಪ್ರಕಾರ ಓದಬೇಕು.
Yes sir,
ಯಾಕೆ ಇಷ್ಟ ಪ್ರಕಾರ ಓದಬೇಕಂದ್ರೆ ನಾನು ಹೇಳಿದೆ ಅನ್ಕೊಳ್ರಿ, ಇವಾಗ ನಾನು ಹೇಳಿರುವಂತ ಭಾರತ ಸಂವಿಧಾನವನ್ನು ಓದಾಕ್ ಕುಂತ್ರಿ, ನಿಮಗೆ ಇಂಟ್ರೆಸ್ಟ್ ಇರ್ಲಿಲ್ಲ ಅನ್ನೋ ಸಬ್ಜೆಕ್ಟು ಏನ್ ಮಾಡೋದು ಅವಾಗ?
yes yes
ನಿನಗೆ ಈಸಿ ಆಗಿರುವಂತ ಸಬ್ಜೆಕ್ಟ್ ಯಾಕೆ ಅಂತ ಹೇಳಿ ಬಂದಾಗ ಮೊದಲೇ ನಿನ್ನ ಮೈಂಡದಲ್ಲಿ ಇರುತ್ತೆ, ನಾನು ನಾಲ್ಕು ಗಂಟೆಗೆ ಎದ್ದೀನಿ, ನಿದ್ದೆ ಕಡಿಮೆ ಆಗೈತಿ sir, ಅದು ಮನಸ್ಥಿತಿಯಲ್ಲಿ ಇರುವಂತ ಕಾರಣಕ್ಕೆ ಟಫ್ ಸಬ್ಜೆಕ್ಟ್ ಹಿಡ್ದ ಅಂದ್ರೆ ಸರ್ ಬೋರ್ ಬರುತ್ತೆ, ಏ ಮಲ್ಕೋ ಏ ಮಕ್ಕೋ ಲೇ ಕೊಂದಿ ಜಗ್ಗು ಅಂತೇಳಿ ಮನಸ್ಸು ಹೇಳ್ತದೆ ಸರ್.
yes sir, yes. ಒಂದು ಒಂದು ಮನಸ್ಸು ಹೇಳ್ತಿರ್ತದೆ. ಎಸ್ ಸರ್, ಎಸ್.
ಮನಸ್ಸು ಹೇಳಿದಂತ ಸಂದರ್ಭದಲ್ಲಿ ಎಸ್ ಸರ್,
ಅದಕ್ಕೆ ನಮ್ಮ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ ಸರ್ ಕನ್ನಡದಲ್ಲಿ. ಡಿ ವಿ ಜಿ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಈ ತೂಕಡಿಸಿ ತೂಕಡಿಸಿ ಬೀಳದಿರೋ ತಮ್ಮ ಹೋ ಮಂಕು ತಿಮ್ಮ. ಅಂದ್ರೆ ನಾವು ತೂಕಡಿಸಿ ತೂಕಡಿಸಿ ಇಲ್ಲೇ ಮಲ್ಕೊಂಡು ಅಂದ್ರೆ ಜಗತ್ತು ನಮ್ಮನ್ನು ಇಲ್ಲೇ ಬಿಟ್ಟು ಹೋಗ್ತದೆ.
ನಿಜ ಸರ್, ಹೇಳ್ಬೇಕು ಸರ್.
ಅದಕ್ಕೋಸ್ಕರ ನಾವು ಹೇಳ್ಬೇಕಾಗಿದೆ. ಅದಕ್ಕೆ ಹೇಳ್ಬೇಕು ಅಂದ ತಕ್ಷಣ ಎದ್ದ ತಕ್ಷಣ ಇನ್ನೊಬ್ಬರ ಮುಖ ನೋಡಿದ್ಯಾ ಅಥವಾ ನಾವು ಯಾವ್ದಾದ್ರು ಮೊಬೈಲ್ ನೋಡಿದ್ಯಾ ಅನ್ನೋದನ್ನ ಬಿಟ್ಟು ಇವತ್ತು ನಾವು ಏನು ಮಾಡಬೇಕಾಗಿದೆ ಅಂತಂದ್ರೆ, ಇವತ್ತು ಮೂಲ ನಮ್ಮ ಬಹುಶಃ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಹಳ ಜನ.
ಗೊತ್ತಿಲ್ಲ ಅನ್ನುವಂಥ ವಿಚಾರಧಾರೆಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೆ sir ನಾವು ಹೇಳಿದ್ದು ವಿಷಯವನ್ನು ಓದ್ತಾ ಇರಬೇಕಾದ್ರೆ ಕಲ್ಪನೆ ಮಾಡ್ಕೊಳ್ರಿ, ಕಲ್ಪನೆ ಮಾಡ್ಕೊಂಡಿದ್ದನ್ನ ಪಟ್ಟಿ ಮಾಡ್ಕೊಳ್ರಿ.
Yes
ಆ ಪಟ್ಟಿ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಿನಗೆ ಏನು ಗೊತ್ತಿಲ್ಲ ಅದನ್ನ ಅಷ್ಟೇ ಮಾತ್ರ ಪಟ್ಟಿ ಮಾಡ್ಕೊಳ್ಬೇಕು ಸರ್.
yes sir,
ಅಲ್ಲಿ ಪಟ್ಟಿ ಅಂದ್ರೆ.
yes sir, yes sir.